ದೆಹಲಿಯ ಬಾಂಬ್ ಬ್ಲಾಸ್ಟ್ ನಂತರ ದೇಶಾದ್ಯಂತ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿರುವಂಥದ್ದು. ಅದರಲ್ಲೂ ಕೂಡ ರಾಜ್ಯ ಸರ್ಕಾರವು ಕೂಡ ರಾಜ್ಯದ ಪ್ರಮುಖ ಸ್ಥಳಗಳಲ್ಲಿ ಭದ್ರತೆಯನ್ನ ಹೆಚ್ಚು ಮಾಡಲಾಗಿದೆ. ಆದರೆ ಇದು ಕೇವಲ ಮಾತಿಗಷ್ಟೇ ಸೀಮಿತ ಆಗಿರುವಂಥದ್ದು. ಈಗ ನಾನು ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ. ಇದು KRS ನಲ್ಲಿದ್ದೇನೆ. KRS ನಲ್ಲಿ ಈಗ ಭದ್ರತೆಗೋಸ್ಕರ ಸಾಕಷ್ಟು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರುವಂಥದ್ದು. ಆದರೆ ಈ ಸಿಬ್ಬಂದಿಗಳು ಸಾಕಷ್ಟು ಕೊರತೆ ಇರುವಂಥದ್ದು. ಇದೊಂದು KRSಗೆ ಭದ್ರತೆಗಾಗಿ ಸುಮಾರು 260 ಜನ ಸಿಬ್ಬಂದಿಗಳು ಬೇಕಾಗಿರುವಂಥದ್ದು. ಆದರೆ 260 ಜನ ಸಿಬ್ಬಂದಿಗಳು ಬೇಕಾದಂಥ ಸ್ಥಳದಲ್ಲಿ ಕೇವಲ 65 ಜನ ಸಿಬ್ಬಂದಿಗಳು ಮಾತ್ರ ಕೆಲಸ ಮಾಡ್ತಾ ಇರುವಂಥದ್ದು. ಎಲ್ಲ ಒಂದ್ ಕಡೆ ಭದ್ರತೆಯನ್ನ ಕೊಡ್ತೇವೆ, ಭದ್ರತೆಯನ್ನ ಕೊಡ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒಂದು ಘೋಷಣೆಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಆದ್ರೆ ಅದು ಎಲ್ಲೋ ಒಂದು ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಕೇವಲ 3-4 ಸಿಬ್ಬಂದಿಗಳು, ಅಂದ್ರೆ ಒಂದು ಗೇಟ್ನಲ್ಲಿ ಕೇವಲ 3-4 ಸಿಬ್ಬಂದಿಗಳಷ್ಟೇ ಭದ್ರತೆಯನ್ನ ನೋಡುವಂತ ಕೆಲಸವನ್ನ ಮಾಡ್ತಾರೆ. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಆದ್ರೆ ಇವ್ರನ್ನ ಯಾರನ್ನೂ ಕೂಡ ನಿಗಾ ವಹಿಸ್ಲಿಕ್ಕೆ ಸಿಬ್ಬಂದಿಗಳ ಕೊರತೆ ಇರುವಂತದ್ದು. ಮತ್ತೊಂದು ಪ್ರಮುಖ ವಿಚಾರ ಅಂತಂದ್ರೆ ಇದರಲ್ಲಿ ಬರುವಂತ ಪ್ರವಾಸಿಗರು ಯಾರಾದ್ರೂ ಅಹಿತಕರ ಘಟನೆ ಮಾಡಿದಂತ ಸಂದರ್ಭದಲ್ಲಿ ಅವ್ರ ಮೇಲೆ ಎಚ್ಚರಿಕೆ ವಹಿಸಬೇಕಾದಂತ ಪ್ರಮುಖ ಪಾತ್ರ ವಹಿಸುವಂತದ್ದು ಸಿಸಿ ಕ್ಯಾಮ್ರಾಗಳು. ಆದ್ರೆ ಸಿಸಿ ಕ್ಯಾಮ್ರಾಗಳಲ್ಲಿ ಇಲ್ಲಿ 70 ಸಿಸಿ ಕ್ಯಾಮ್ರಾಗಳ ಅವಶ್ಯಕತೆ ಇದೆ. ಆದ್ರೆ ಕೇವಲ 4 ಸಿಸಿ ಕ್ಯಾಮ್ರಾಗಳು ಮಾತ್ರ ಇಲ್ಲಿ ಕೆಲಸ ಮಾಡ್ತಾ ಇರುವಂತದ್ದು. ಅಂದ್ರೆ ಎಷ್ಟರ ಮಟ್ಟಿಗೆ ಇಲ್ಲಿ ಭದ್ರತೆ ದೃಷ್ಟಿಯಲ್ಲಿ ಎಷ್ಟು ಕೊರತೆ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಕೇವಲ ರಾಜ್ಯ ಸರ್ಕಾರ ಪ್ರತಿ ಬಾರಿ ದೇಶದಲ್ಲಿ ವಿಧ್ವಂಸಕ ಕೃತ್ಯಗಳು ನಡೆದಂತ ಸಂದರ್ಭದಲ್ಲಿ ನಾವು ಭದ್ರತೆಯನ್ನ ಕೊಡ್ತೇವೆ, ಭದ್ರತೆಯನ್ನ ಹೆಚ್ಚು ಮಾಡ್ತೇವೆ, ಹೈ ಅಲರ್ಟ್ ಮಾಡ್ತೇವೆ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ. ಆದ್ರೆ ಇದನ್ನ ಕೇವಲ ಪುಸ್ತಕ ಮತ್ತೆ ಮಾತಿನಲ್ಲಿ ಮಾತ್ರ ನಿಂತ್ಕೊಳ್ತಾ ಇದೆ. ಆದ್ರೆ ಅದು ನಿಜಕ್ಕೂ ಕೂಡ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಇದು ಬಹಳ ಸ್ಪಷ್ಟವಾದಂತಹ ಉದಾಹರಣೆ. KRS ಯಾಕಂದ್ರೆ ಬಹಳ ಮುಖ್ಯವಾದಂತಹ ಪ್ರವಾಸಿ ತಾಣ ಆಗಿರುವಂಥದ್ದು. ಮೈಸೂರಿನ ನಂತರ KRSಗೆ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಇಲ್ಲಿ ಬರುವಂತ ಪ್ರವಾಸಿಗರನ್ನ ಸಾಕಷ್ಟು ತಪಾಸಣೆಯನ್ನ ಮಾಡಬೇಕಾಗುತ್ತೆ. ಆದ್ರೆ ತಪಾಸಣೆ ಮಾಡ್ಲಿಕ್ಕೆ ನಿಜಕ್ಕೂ ಕೂಡ ಬಹಳ ಸಮಸ್ಯೆ ಇರುವಂಥದ್ದು. ಯಾಕಂದ್ರೆ ಅಷ್ಟೊಂದು ಭದ್ರತಾ ಸಿಬ್ಬಂದಿಗಳ ಕೊರತೆ ಇರುವಂಥದ್ದು. ನಿಜಕ್ಕೂ ಕೂಡ 260 ಸಿಬ್ಬಂದಿಗಳು ಇರುವಂತಹ ಸ್ಥಳದಲ್ಲಿ ಕೇವಲ 65 ಜನ ಮಾತ್ರ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಭದ್ರತೆ ಸಮಸ್ಯೆ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕೇವಲ ರಾಜ್ಯ ಸರ್ಕಾರ ಕೇವಲ ಘೋಷಣೆ ಅಷ್ಟೇ ಮಾತ್ರ ಉಳ್ಕೊಳ್ತಾ ಇದೆ, ಅದರ ಕಾರ್ಯರೂಪಕ್ಕೆ ತರಲಿ ನಿಜಕ್ಕೂ ಕೂಡ ಎಡವುತ್ತಾ ಇರುವಂಥದ್ದು. ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಎಷ್ಟರ ಮಟ್ಟಿಗೆ ಕಾರ್ಯನಿರ್ವಹಿಸ್ತಾ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ದಿಲೀಪ್ ಚಡೋಲಿ, TV9 Mandya.